ವೀಕ್ಷಕರ ನಮಸ್ಕಾರ. ಜಡ್ಡು ಅವರ ಸಿಡ್ಲಬ್ಬರದ ಬ್ಯಾಟಿಂಗ್ಗೆ ಹಲವಾರು ದಾಖಲೆಗಳು ಪುಡಿ ಪುಡಿಯಾಗಿ ಹೋಗಿವೆ. ಹೌದು ವೀಕ್ಷಕರೇ, ಟೆಸ್ಟ್ ಪಂದ್ಯದಲ್ಲಿ T20ಯಂತೆ ಬ್ಯಾಟ್ ಬೀಸಿದ Ravindra jadeja ಅವರು ಸತತವಾಗಿ 8 ಸಿಕ್ಸರ್ಗಳು ಬಾರಿಸುವ ಮೂಲಕ team India ತಂಡಕ್ಕೆ ಆಸರೆಯಾಗಿದ್ದಾರೆ. ಹೌದು ವೀಕ್ಷಕರೇ, team India ತಂಡದ ಮುಖ್ಯ ಆಲ್ರೌಂಡರ್ ಆಗಿದ್ದ Ravindra jadeja ಅವರು ಇದೀಗ ಮತ್ತೊಂದು ದಾಖಲೆಯನ್ನು ಬರೆದಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ವರದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ Ravindra jadeja ಅವರು ಬಾರಿಸಿದಂಥ ಈ 8 ಸಿಕ್ಸರ್ಗಳಿಗೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Ravindra jadeja, ಅಕ್ಷರ್ ಪಟೇಲ್ ಮತ್ತು ಹಾರ್ದಿಕ್ ಪಾಂಡ್ಯ ಅವರಲ್ಲಿ ಯಾರು ಉತ್ತಮವಾದ ಆಲ್ರೌಂಡರ್ ಎಂದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಜಡ್ಡು ಅವರು ಇಂದಿನ ಟೆಸ್ಟ್ ಪಂದ್ಯದಲ್ಲಿ T20ಯಂತೆ ಬ್ಯಾಟ್ ಬೀಸಿದ್ದು, ಹಾಗೆ ವೀಕ್ಷಕರೇ ಇವರ ಇನ್ನಿಂಗ್ಸ್ನಲ್ಲಿ ಸತತವಾಗಿ 8 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಹೌದು ವೀಕ್ಷಕರೇ, ಮೊದಲ 6 ಎಸೆತಗಳಲ್ಲಿ ಸತತವಾಗಿ 6 ಸಿಕ್ಸರ್ ಬಾರಿಸಿದರೆ, ಇನ್ನು ವೀಕ್ಷಕರೇ ನೆಕ್ಸ್ಟ್ ಓವರ್ನಲ್ಲಿ ಮತ್ತೆ ಸತತವಾಗಿ 2 ಸಿಕ್ಸರ್ಗಳು ಬಾರಿಸಿದ್ದು Ravindra jadeja ಅವರು ಒಟ್ಟಾರೆಯಾಗಿ 8 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಎದುರಿಸಿದಂಥ 50 ಎಸೆತಗಳಲ್ಲಿ 186 ರನ್ ಸಿಡಿಸಿದ್ದು, ಹಾಗೆ ಈ ಒಂದು ಇನ್ನಿಂಗ್ಸ್ನ ಮೂಲಕ ಬಾಂಗ್ಲಾ ತಂಡದ ಆಟಗಾರರಿಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇದೇ ಮುಂದಿನ ತಿಂಗಳು ಬಾಂಗ್ಲಾ ತಂಡದ ಆಟಗಾರರು ಭಾರತ ತಂಡಕ್ಕೆ ಟೆಸ್ಟ್ ಹಾಗೂ T20 ಪಂದ್ಯಗಳನ್ನು ಆಡಲು ಎಂಟ್ರಿ ಕೊಡುತ್ತಿದ್ದಾರೆ. ಆದರೆ ಇದೀಗ team India ತಂಡದ ಮುಖ್ಯ ಆಲ್ರೌಂಡರ್ ಆದ Ravindra jadeja ಅವರು ಮತ್ತೊಂದು ದಾಖಲೆಯನ್ನು ಬರೆಯುವುದರ ಮೂಲಕ ಬಾಂಗ್ಲಾ ತಂಡದ ಟೈಗರ್ಸ್ಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ದರೆ ಈ ಒಂದು ವಿಡಿಯೋದ ಸ್ಕೋರ್ ಕಾರ್ಡ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Ravindra jadeja ಅವರ ಕರಿಯರ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಹೌದು ವೀಕ್ಷಕರೇ, ಜಡೇಜಾ ಅವರು team India ತಂಡದ ಪರವಾಗಿ ಒಂದೇ ಇನ್ನಿಂಗ್ಸ್ನಲ್ಲಿ 105 ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ವೀಕ್ಷಕರ, ಹಾಗೆ ಒಂದೇ ಇನ್ನಿಂಗ್ಸ್ನಲ್ಲಿ 175 ರನ್ಗಳ ಸ್ಕೋರ್ ಮಾಡಿದ್ದು, ಹಾಗೆ ಇವರು 7ನೇ ಕ್ರಮಾಂಕದಲ್ಲಿ ಸ್ಥಾನವನ್ನು ಭರ್ತಿ ಮಾಡಿಕೊಂಡಿದ್ದಾರೆ. ಇನ್ನು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 2756 ರನ್ ಬಾರಿಸಿದ್ದು, ಹಾಗೆ ವೀಕ್ಷಕರ 6ನೇ ಕ್ರಮಾಂಕದಲ್ಲಿ ಇವರ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಭಾರತ ತಂಡದ ಪರವಾಗಿ ಸ್ಟಂಪ್ ಮಾಡಿದ ಅತಿ ಹೆಚ್ಚು ವಿಕೆಟ್ಗಳೆಂದರೆ 22 ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಹೌದು, ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಈ ಒಂದು ದಾಖಲೆಯನ್ನು Ravindra jadeja ಅವರು ಭಾರತ ತಂಡದ ಪರವಾಗಿ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಈ ದಾಖಲೆಗಳ ಮೂಲಕ team India ತಂಡದ ಪರವಾಗಿ ಜಡ್ಡು ಅವರು ಮಿಂಚಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ, ಜಡ್ಡು ಅವರು ಸಿಡ್ಲಬ್ಬರದ ಬ್ಯಾಟಿಂಗ್ ಮಾಡಿದ್ದು, ಹಾಗೆ ಇವತ್ತಿನ ಪ್ರಾಕ್ಟೀಸ್ ಪಂದ್ಯದಲ್ಲಿ ಆಡಿದಂಥ 50 ಎಸೆತಗಳಲ್ಲಿ 186 ರನ್ ಸಿಡಿಸಿದ್ದಾರೆ. ಹೌದು, ಇದೇ ಮುಂಬರುವಂಥ ಬಾಂಗ್ಲಾ ವಿರುದ್ಧದ ಟೆಸ್ಟ್ ಸರಣಿಗಾಗಿ ಇದೀಗ Ravindra jadeja ಅವರು ಅಭ್ಯಾಸ ಪಂದ್ಯದಲ್ಲಿ ಕಾರ್ಯನಿರತರಾಗಿದ್ದಾರೆ. ಇನ್ನು ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನ ಟೆಸ್ಟ್ ಪಂದ್ಯದಲ್ಲಿ T20ಯಂತೆ Ravindra jadeja ಅವರು ಸತತವಾಗಿ 8 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಇದರ ಮೂಲಕ Ravindra jadeja ಅವರು ಇದೀಗ ಮತ್ತೊಂದು ದಾಖಲೆಯನ್ನು ಬರೆದು ಹಾಕಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಜಡ್ಡು ಅವರು ಮಾಡಿದಂಥ ಹೊಸ ದಾಖಲೆಯ ಬಗ್ಗೆ ಪುಟ್ಟ ಮಾಹಿತಿ. I hope ನಿಮಗೆ ವಿಡಿಯೋ ಇಷ್ಟವಾಗಿದೆ ಎಂದು ನಾನು ಭಾವಿಸಿದ್ದೇನೆ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ.